ಆತ್ಮೀಯ ವೀಕ್ಷಕರಿಗೆಲ್ಲ buy to sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಫೋರ್ ಬಿ ಎಚ್ ಕೆ ಮನೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈ ಒಂದು ಮನೆಗೆ ಹೋಗುವಂತಹ ರಸ್ತೆಯ ಮಾರ್ಗ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಮನೆಯನ್ನು ಬೈ ಮಾಡ್ತೀವಿ ಅಂತಾನೆ ಖಂಡಿತ ರೋಡ್ ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಈ ಒಂದು ಮನೆಗೆ ಬರುವಂತಹ ರಸ್ತೆ ಕೂಡ ಯಾವುದೇ ಥರ ಸಮಸ್ಯೆ ಇಲ್ಲದೆ ನೀವು ಸುಲಭವಾಗಿ ಮನೆಗೆ ಬರಬಹುದು. ಮನೆಯ ಮುಂಭಾಗದಲ್ಲಿ car parking, two wheeler parking ಕೂಡ ಮಾಡುವಷ್ಟು ಸ್ಪೇಸ್ ಕೂಡ ಇರ್ತದೆ. ನೆಕ್ಸ್ಟ್ ಮನೆಯ ಬಗ್ಗೆ ನೋಡೋದಾದ್ರೆ ಒಟ್ಟು ಜಾಗ ಹನ್ನೊಂದು ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೈದು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಈ ಮನೆಯ ಮೇನ್ ಡೋರ್ ನಾರ್ತ್ ಈಸ್ಟ್ ಫೇಸಲ್ಲಿ ಇರ್ತದೆ. ಹಾಗೆಯೇ ಈ ಒಂದು ಮನೆಯನ್ನು ಸಾವಿರ ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಷನ್ ಮಾಡಲಾಗಿರ್ತದೆ. ನೆಕ್ಸ್ಟ್ ಈಗ ಮನೆಯ ಒಳಗೆ ಬಂದರೆ ನಮಗೆ ಈ ರೀತಿಯಾಗಿ ಸುಂದರವಾದ ಲಿವಿಂಗ್ ಏರಿಯಾ ಕೂಡ ಕಾಣಿಸ್ತದೆ. ಮನೆಯ ಒಳಗೆ ಬಂದಾಗ ನಮಗೆ ರಿಲ್ಯಾಕ್ಸ್ ಫೀಲ್ ಕೊಡೋ ಟೈಪಲ್ಲೇ ಈ ಒಂದು ವಾಲ್ ಕಲರ್ ಆಗಿರ್ಬೋದು, ಇಂಟೀರಿಯರ್ ವರ್ಕ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಮಾಡಿಸಿದ್ದಾರೆ. ನೀವು ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಈ ಒಂದು ಲಿವಿಂಗ್ ಏರಿಯಾದಲ್ಲಿ ಎರಡು ವಿಂಡೋಗಳನ್ನು ಪ್ರೊವೈಡ್ ಮಾಡಿದ್ದಾರೆ. ಇದರಿಂದ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಕೂಡ ಬರ್ತದೆ. ನೆಕ್ಸ್ಟ್ ಲಿವಿಂಗ್ ಏರಿಯಾದಿಂದ ನಾವು ಲೆಫ್ಟಿಗೆ ಟರ್ನ್ ಆದರೆ ನಮಗೆ ಈ ರೀತಿಯಾಗಿ ಡೈನಿಂಗ್ ಹಾಲ್ ಕೂಡ ಕಾಣಿಸ್ತದೆ. ಈ ಒಂದು ಮನೆಯಲ್ಲಿ ಬೆಡ್ರೂಮ್ ಮತ್ತು ಲಿವಿಂಗ್ ಏರಿಯಾದಲ್ಲಿ ಇಂಟೀರಿಯರ್ ಎಲ್ಲ ಮಾಡಿಸಿರೋ ಹಾಗೆಯೇ ಡೈನಿಂಗ್ ಏರಿಯಾದಲ್ಲಿ ಕೂಡ ಇಂಟೀರಿಯರನ್ನು ಮಾಡಿಸಿದ್ದಾರೆ. ಹಾಗೆಯೇ ರೈಟ್ ಸೈಡಲ್ಲಿ ಕೂಡ ಇಲ್ಲಿ ಡಿನ್ನರ್ ಸೆಟ್, ಗ್ಲಾಸ್ ಪ್ಲೇಟ್ ಎಲ್ಲ ಇಟ್ಕೊಳ್ಳಿಕ್ಕೆ ಅಂತೇಳಿ ಒಂದು ಚಿಕ್ಕ ಶೋಕೇಸ್, ಹಾಗೆ ಲೆಫ್ಟ್ ಸೈಡಲ್ಲಿ ವಾಶ್ ಬೇಷನ್ ಏರಿಯಾ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ವಾಶ್ ಬೇಷನಲ್ಲಿ ಕೂಡ ವಿತ್ ಕ್ಯಾಬಿನೆಟ್ ಅನ್ನು ಕೊಟ್ಟಿದ್ದಾರೆ. ಹಾಗೆ ತುಂಬಾನೇ ಪ್ಲಾನ್ ಮಾಡಿ ಕಿಚನ್ ಪಕ್ಕದಲ್ಲೇ ಡೈನಿಂಗ್ ಏರಿಯಾ ಹಾಗೆಯೇ ವಾಶ್ ಬೇಷನ್ ಏರಿಯಾ ಎಲ್ಲ ಕೂಡ ಮಾಡಿದ್ದಾರೆ. ಸೊ ಈ ಒಂದು ಡೈನಿಂಗ್ ಏರಿಯಾದಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಈ ರೀತಿಯಾಗಿ ಸುಂದರವಾದ ಕಿಚನ್ ಕೂಡ ಕಾಣಿಸ್ತದೆ. ಇಲ್ಲಿ ನೋಡ್ಬೋದು, ವಾಲಿಗೆ ಕಂಪ್ಲೀಟಾಗಿ ಟೈಲ್ಸ್ನಿಂದ ಫಿನಿಶ್ ಮಾಡಲಾಗಿದೆ. ಹಾಗೆಯೇ ಆ ಕಡೆ ವಾಲ್ ರ್ಯಾಕ್ ಕೂಡ ಇರ್ತದೆ. ಹಾಗೆಯೇ ಈ ಒಂದು ಮನೆಯಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂತಂದರೆ ಈ ಕಿಚನ್ ಪಕ್ಕದಲ್ಲೇ ಅಟ್ಯಾಚ್ ಆಗಿ ಇನ್ನೊಂದು ಕಿಚನನ್ನು ಕೂಡ ನಾವು ನೋಡಬಹುದು. ಈಗ ನೀವು ನೋಡುವಂತಹ ಕಿಚನ್ ಕಾಮನ್ ಕಿಚನ್ ಆಗಿರ್ತದೆ. ಹಾಗೆಯೇ ಇಲ್ಲಿ ಸಿಂಕ್ ಆಗಿರಬಹುದು, ವಾಟರ್ ಪ್ಯೂರಿಫೈಯರ್ ಪ್ರತಿಯೊಂದನ್ನು ಕೂಡ ನಾವು ನೋಡ್ತಾ ಹೋಗ್ತೇವೆ. ಇತ್ತೀಚಿನ ದಿನಗಳಲ್ಲಿ ಹೊಸ ಮನೆಗಳನ್ನು ಕಟ್ಟಿಸಬೇಕಾದ್ರೆ ಸಾಮಾನ್ಯವಾಗಿ ಎರಡು ಕಿಚನ್ಗಳನ್ನು ಕಟ್ಟಿಸೋದನ್ನು ನಾವು ನೋಡ್ಬೋದು. ಕಾರಣ, ಒಂದು ಕಿಚನಲ್ಲಿ ಕೇವಲ ವೆಜ್ಜನ್ನು ಮಾಡೋದಾದರೆ ಮತ್ತೊಂದು ಕಿಚನಲ್ಲಿ ನಾನ್ ವೆಜ್ಜನ್ನು ಮಾಡಬೇಕು ಅನ್ನುವ ಕಾರಣದಿಂದಾಗಿ ಆ ರೀತಿಯಾಗಿ ಕಟ್ಟಿಸ್ತಾರೆ. ಹಾಗೆ ಇನ್ನು ಕೆಲವರು ಒಂದೇ ಕಿಚನ್ ಇದ್ದರೆ ಕಂಫರ್ಟಬಲ್ ಆಗೋಲ್ಲ ಅಂತ ಹೇಳ್ಬಿಟ್ಟು ಎರಡು ಕಿಚನ್ ಕಟ್ಟಿಸೋದನ್ನು ಕೂಡ ನಾವು ನೋಡ್ಬೋದು. ಹಾಗೆ ಎರಡು ಕಿಚನ್ ಬೇಕು ಅಂತ ಆಸೆ ಪಡೋರಿಗೆ ಖಂಡಿತ ಈ ಒಂದು ಮನೆ ಕೂಡ ಲೈಕ್ ಆಗ್ತದೆ. ಹಾಗೆ ಈ ಕಿಚನಲ್ಲಿ ಕೂಡ ಔಟ್ಡೋರನ್ನು ಕೊಟ್ಟಿದ್ದಾರೆ. ಈ ಮನೆಯ ಲಿವಿಂಗ್ ಏರಿಯಾ, ಕಿಚನ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ಈಗ ನೋಡಿದ್ದಾಯಿತು. ನೆಕ್ಸ್ಟ್ ಈ ಮನೆಯ ಬೆಡ್ರೂಮ್ಗಳೆಲ್ಲ ಯಾವ್ಯಾವ ರೀತಿ ಇದೆ ಅಂತೇಳಿ ನೋಡೋಣ.
ಈ ಮನೆಯಲ್ಲಿ ಮೂರು ಬೆಡ್ರೂಮ್ಗಳಿರ್ತದೆ. ಹಾಗೆ ಹೊರಗಡೆ ಒಂದು ರೂಮನ್ನು ಕೂಡ ಕೊಟ್ಟಿದ್ದಾರೆ. ಒಟ್ಟು ನಾಲ್ಕು ರೂಮ್ ಈ ಮನೆಯಲ್ಲಿ ಇರ್ತದೆ. ಹಾಗೆ ಈಗ ನಾವು ನೋಡ್ತಾ ಇರುವಂತಹ ಈ ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿರ್ತದೆ. ನೆಕ್ಸ್ಟ್ ನಾವು ನೋಡುವಂತಹ ಎರಡು ಬೆಡ್ರೂಮ್ಗಳು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಮನೆಯನ್ನು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತದೆ, ಮನೆಯನ್ನು ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆಯೇ ಈ ಒಂದು ಮನೆಯನ್ನು ಕಟ್ಟಿ ಕೇವಲ ನಾಲ್ಕು ವರ್ಷ ಆಗಿರ್ತದೆ. ಈ ಮನೆಯ ಹತ್ತಿರದಲ್ಲೇ school, hospital, general shop, cashew factory, bus stop ಅಂತೆಲ್ಲ ಇದ್ದು ನಿಮಗೆ ಲೋಕಲ್ ಬಸ್ಗಳು ಕೂಡ ಹತ್ತಿರದಲ್ಲೇ ಸಿಗ್ತದೆ. ಅಷ್ಟೇ ಅಲ್ಲದೆ ಅದರ ಜೊತೆಗೆ bajpe airport ಕೂಡ ವಿತಿನ್ ಏಯ್ಟ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದ್ದು ನೀವು ಒಂದು ಫಿಫ್ಟೀನ್ ಮಿನಿಟ್ಸ್ ಒಳಗೇ ಈಸಿಯಾಗಿ ರೀಚ್ ಆಗ್ಬೋದು. ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ Panchayath water ಫೆಸಿಲಿಟಿ ಇರ್ತದೆ. ಅದರ ಜೊತೆಗೆ ಒಂಬತ್ತು ಸಾವಿರ ಲೀಟರ್ ವಾಟರ್ ಸ್ಟೋರೇಜ್ ಕೆಪಾಸಿಟಿಯ ಟ್ಯಾಂಕನ್ನು ಕೂಡ ಈ ಒಂದು ಮನೆಗೆ ಅಳವಡಿಸಲಾಗಿರ್ತದೆ. ಓಕೆ, ನೆಕ್ಸ್ಟ್ ನಾವೀಗ ನೋಡ್ತಾ ಇರುವಂತಹ ಈ ಒಂದು ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಹಾಗೆ ಈ ಒಂದು ಮನೆಯಲ್ಲಿ ಕಂಪ್ಲೀಟಾಗಿ ಪ್ರೀಮಿಯಂ ಕ್ವಾಲಿಟಿ ಮೆಟೀರಿಯಲನ್ನು ಯೂಸ್ ಮಾಡಿಕೊಂಡು ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಜಾಗದ ಜೊತೆಗೆ ಒಂದು ಸುಂದರವಾದ ಮನೆಯನ್ನು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದವರಿಗೆ ಈ ಒಂದು ಮನೆ ಖಂಡಿತವಾಗ್ಲೂ ಇಷ್ಟ ಆಗ್ತದೆ. ಜೊತೆಗೆ ಈ ಒಂದು ಮನೆಯ ಪ್ರೈಸ್ ಕೂಡ ವರ್ತಿದೆ ಅಂತಲೇ ಹೇಳ್ಬೋದು. ಈ ಒಂದು ಅಟ್ಯಾಚ್ಡ್ ವಾಶ್ರೂಮಲ್ಲಿ ನಾವು ಕಾಮನ್ ಆಗಿ wall tile, wash basin, shower, western commode ಪ್ರತಿಯೊಂದನ್ನು ಕೂಡ ನೋಡ್ತೇವೆ. ಆ್ಯಸ್ it is ನಾವು ಇನ್ನೊಂದು ಟಾಯ್ಲೆಟಲ್ಲಿ ಕೂಡ ಅದೇ ರೀತಿಯಾಗಿ ನೋಡ್ತೇವೆ. ವೀಕ್ಷಕರೇ, ಕರ್ನಾಟಕದಾದ್ಯಂತ ಯಾವುದೇ ಸ್ಥಳದಲ್ಲಿ ನಿಮ್ಮ ಮನೆ ಮಾರಾಟ ಮಾಡಬೇಕಿದ್ದಲ್ಲಿ ಅಥವಾ ಜಾಗವನ್ನು ಮಾರಾಟ ಮಾಡಬೇಕಾದಲ್ಲಿ ನೀವು ಡಿಸ್ಪ್ಲೇ ಮೇಲೆ ಕೊಡುವಂತಹ ನಂಬರ್ಗೆ ವಾಟ್ಸಪ್ ಮಾಡೋದನ್ನು ಮರಿಬೇಡಿ. ಮನೆಯ ಹೊರಗೆ ಮತ್ತು ಮನೆಯ ಒಳಗೆಲ್ಲ ನೋಡಿದಾಯಿತು. ನೆಕ್ಸ್ಟ್ ಮನೆಯ ಮೇಲೆ ಟೆರಸ್ ಯಾವ ರೀತಿ ಇದೆ ಅಂತೇಳಿ ಕೂಡ ನಿಮಗೆ ತೋರಿಸ್ತೇವೆ. ಅಲ್ಲಿಂದ ವ್ಯೂ ಯಾವ ಟೈಪಲ್ಲಿ ಕಾಣಿಸ್ತದೆ ಅಂತ ನೀವು ಕೂಡ ನೋಡ್ಬೋದು. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ Gurupura kaikamba mangaluru ಇನಲ್ಲಿ ಈ ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ಐವತ್ತು ಲಕ್ಷ ಹೇಳ್ತಾರೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ವಿಡಿಯೋ ಕೆಳಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ಎಲ್ಲ ಹೊಸ ವಿಡಿಯೋ ನೋಟಿಫಿಕೇಷನ್ಗಳು ನಿಮಗೆ ಬರ್ತದೆ. ಆಗ ನೀವು ತಕ್ಷಣವೇ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಜೊತೆಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸಲ್ಲಿ ಯಾರಾದರೂ ಮನೆಗಳನ್ನು ಹುಡುಕ್ತಾ ಇದ್ದರೆ ಅವರಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.